ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸಂಚಿಕೆಯಲ್ಲಿ ಏನಪ್ಪ ಅಂದರೆ ಬೀಜದ ಶುಂಠಿಯ ದರದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಒಂದು ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿಯೂ ಮರೆಯದೇ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಲಿಲ್ಲಪ್ಪ ಅಂತಂದರೆ ನೀವು ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸ್ಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಇವಾಗ ಏನಪ್ಪ ಅಂತಂದರೆ ರೈತರಲ್ಲಿ ಒಂದಿಷ್ಟು ಖುಷಿಯ ವಿಚಾರ ಮತ್ತೊಂದಿಷ್ಟು ದುಃಖದ ವಿಚಾರ. ಈ ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತಂದರೆ, ಇತ್ತೀಚಿನ ಒಂದು ದಿನಗಳಲ್ಲಿ ಏನು ಅಂತಂದರೆ ಒಂದು ಶುಂಠಿಯಲ್ಲಿ ಶುಂಠಿ ಬೀಜದ ಒಂದು ಬೆಳವಣಿಗೆ ಏನು ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಅದು ಈಗೇನಪ್ಪ ಅಂತಂದರೆ ಬೀಜದ ಒಂದು ಅಭಾವ ಕಾಣಿಸ್ತದೆ ಈ ವರ್ಷ. ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಂದಷ್ಟು ಬೀಜದ ಅಭಾವ ಬರ್ಬೋದು ಅಂಥೇಳಿ ಕೆಲವೊಂದಿಷ್ಟು ತಜ್ಞರುಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ನಮ್ಮ ಒಂದು ಅನಿಸಿಕೆ ಪ್ರಕಾರ ನಾವು ಹೇಳೋದಾದರೆ, ರೈತರಲ್ಲಿ ಸಹಜವಾಗಿ ಅಭಾವ ಬರ್ತದೆ ಇಲ್ಲ ಅಂತಲ್ಲ, ಅತಿ ಒಂದು ಶುಂಠಿ ಬೀಜದ ಒಂದು ಅಭಾವ ಬರ್ತದೆ ಅಂತೇಳಿ ಕೈ ಸುಟ್ಕೊಳ್ಳುವಂಥ ಪ್ರಯತ್ನ ಮಾಡಬಾರ್ದು ಅಂತೇಳಿ. ಯಾಕಂತಂದರೆ ಶುಂಠಿ ಬೀಜ ಅಂತೂ ಸಾಕಷ್ಟು ಇದ್ದಾವೆ. ಕೆಲವೊಂದಿಷ್ಟುಗಳು ರೋಗ ಬಾಧಿತ ಶುಂಠಿಗಳನ್ನ ಬಿಟ್ಟರೆ ಉಳಿದಿರೋ ಚೆನ್ನಾಗಿರುವಂಥ ಶುಂಠಿಗಳು ಇದ್ದಾವೆ, ಅದರಲ್ಲಿ ಕೊರತೆ ಇಲ್ಲ ಬೀಜದ ಶುಂಠಿಯಲ್ಲಿ. ಹಾಗಾಗಿ ಯಾರೂ ಒಂದು ಆತಂಕ ಪಡುವಂಥ ವಿಷಯ ಇರೋದಿಲ್ಲ. ಯಾಕಂತಂದ್ರೆ ಬೀಜದ ಶುಂಠಿ ಸಾಕಷ್ಟಿದೆ. ಹಾಳಾಗಿರೋದು ಒಂದು ಮುಕ್ಕಾಲು ಪರ್ಸೆಂಟ್ ಆದರೆ ಒಂದು ಅರ್ಧ ಪರ್ಸೆಂಟ್ಗಾಗಿ ಹಾಳಾದರೂ ಒಂದು ಕಾಲು ಪರ್ಸೆಂಟ್ ಇನ್ನೊಂದು ಅರ್ಧ ಪರ್ಸೆಂಟು ಏನೈತಲ್ಲ ಒಂದು ಬೀಜ ಚೆನ್ನಾಗಿರುವಂಥ ಶುಂಠಿ ಇದೆ. ಅದರಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಏನಪ್ಪ ಅಂದರೆ ಈ ವರ್ಷ ಮಾತ್ರ ಸ್ವಲ್ಪ ಅದರದ ಬೀಜದ ಒಂದು ದರ ಏನಂತಂದರೆ ಸ್ವಲ್ಪ ಬೆಳವಣಿಗೆ ಆಗ್ಬೋದು. ಯಾಕಂತಂದರೆ ದರ ಒಂದು ಸ್ವಲ್ಪ ಹೆಚ್ಚಿಗೆನೇ ಆಗ್ಬೋದು. ಯಾಕಂದರೆ ಈಗ ಸ್ವಲ್ಪ ಬೀಜದ ಒಂದು ಕೊರತೆ ಕಾಣ್ತಾ ಇರೋದ್ರಿಂದ ಬೀಜದ ಒಂದು ರೇಟ್ ಏನೋ ಹೆಚ್ಚಾಗ್ಬೋದು. ಹಿಂಗಾಗಿ ಒಂದು ಕಡೆ ಖುಷಿ ಅಂತಂತಂದರೆ ಕೊಡುವಂಥ ರೈತರಿಗೆ ಒಂದಷ್ಟು ಖುಷಿ ಆಗ್ತದೆ, ತಗೊಳ್ಳುವಂಥ ರೈತರಿಗೆ ಸ್ವಲ್ಪ ಕಷ್ಟ ಅನಿಸ್ತದೆ. ಯಾಕಂತಂದರೆ ಪ್ರತಿ ವರ್ಷದಂತೆ ಈ ವರ್ಷ ಸ್ವಲ್ಪ ಏನಂತಂದ್ರೆ ಚೆನ್ನಾಗಿರುವಂಥ ಬೀಜ ಸೆಲೆಕ್ಷನ್ ಮಾಡಿಕೊಂಡು ತಗೊಳ್ಳುವಂಥ ರೈತರು ಸಾಕಷ್ಟಿದ್ದಾರೆ. ಯಾಕಂತಂದರೆ ಹೋದ ವರ್ಷ ಎಲ್ಲ ನೋಡಿದರೆ ಬೀಜ ಸಾಕಷ್ಟಿತ್ತು, ಅದರಲ್ಲಿ ರೋಗ ಬಾಧಿತ ಶುಂಠಿಗಳು ಅಂತ ಏನೋ ಒಂದು ಅಂತ ಏನು ಕಾಣಿಸ್ಕೊಂಡಿರ್ಲಾಗಿತ್ತು. ಈ ವರ್ಷ ಸ್ವಲ್ಪ ಅದರ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ರೈತರು ಏನೊಂದು ಚೌಕಾಶಿ ಮಾಡುವಂಥ ಚಾನ್ಸ್ ಇರ್ತದೆ. ಯಾಕಂತಂದರೆ ಬೀಜ ಚೆನ್ನಾಗಿರುವಂಥ ಬೀಜ ಮೊದಲೇ ಒಂದು ನೋಡಿಕೊಂಡು, ಅಂದರೆ ಅವರ ಹತ್ತಿರದಲ್ಲಿ ಒಂದು ಪಕ್ಕದ ಹಳ್ಳಿಯಲ್ಲಿ, ಪಕ್ಕದ ತಾಲೂಕಲ್ಲಿ ಇಂಥ ಒಂದಿಷ್ಟು ಅತ್ ಅಕ್ಕಪಕ್ಕದಾಗಿರುವಂಥ ಚೆನ್ನಾಗಿರುವಂಥ ಪ್ಲಾಟ್ಗಳನ್ನ ಮೊದಲೇ ನೋಡಿಕೊಂಡು ಒಂದು ದರ ನಿಗದಿ ಅಂತೂ ಮಾಡೋದಿಲ್ಲ, ಅಂದರೆ ಚೆನ್ನಾಗಿರುವಂಥ ಪ್ಲಾಟನ್ನು ನೋಡ್ಕೊಂಡು ಇಟ್ಕೊಂಡಿರ್ತಾರೆ. ಯಾಕಂದರೆ ಶುಂಠಿ ಕೀಳೋ ಟೈಮ್ಗೆ ಅಥವಾ ಶುಂಠಿ ಒಂದು ಬೀಜ ಹಾಕೋ ಟೈಮ್ಗೆ ಆವಾಗ ಒಂದು ಅದ್ರದ್ದು ಒಂದು ದರ ಏನು ಆವಾಗಿನ ಒಂದು ಮಾರ್ಕೆಟ್ ಏನಿರ್ತೈತಲ್ಲ ಆ ಮಾರ್ಕೆಟ್ ಮುಖಾಂತರ ಈ ಸರಿ ಒಂದು ಖರೀದಿ ಮಾಡುವಂಥ ಅವಕಾಶ ಇರ್ತದೆ. ಹಿಂಗಾಗಿ ಕೊಡುವಂಥ ರೈತರು ಖುಷಿ ಅಂತೂ ಇರ್ತದೆ. ಯಾಕಂತಂದರೆ ಎಲ್ಲ ಟೈಮು ಹಾಗೆ ಇರಲ್ಲ. ಇಂಥ ಒಂದು ಅವಕಾಶದಲ್ಲಿ ಏನಾಗ್ತದೆ ಅಂತಂದ್ರೆ ಆ ಒಂದು ರೈತರು ಆರ್ಥಿಕ ಒಂದು ಸುಳಿಯಿಂದ ಸ್ವಲ್ಪ ಮೇಲೆ ಬರುವಂಥ ಅವಕಾಶ ಇರ್ತೈತಿ. ತಗೊಳ್ಳುವಂಥ ರೈತರಿಗೆ ಅಷ್ಟೇ ಕಷ್ಟ ಆಗ್ತದೆ. ಯಾಕಂತಂದರೆ ಒಂದು ಕಡೆ ತಗೊಳ್ಳೋರಿಗೆ ಕಷ್ಟ ಆದರೆ ಮತ್ತೊಂದು ಕಡೆ ಕೊಡೋರಿಗೆ ಕಷ್ಟನೇ ಆಗ್ತದೆ. ಯಾಕಂದರೆ ಈ ವರ್ಷ ಕೊಡೋರಿಗೆ ಕಷ್ಟ, ತಗೊಳ್ಳೋರಿಗೆ ಕಷ್ಟ ಆದರೆ ನೆಕ್ಸ್ಟ್ ವರ್ಷ ಮತ್ತೆ ಏನಾಗ್ತದೆ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಒಂದು ಶುಂಠಿ ಬೆಳೆ ಅನ್ನೋದು ಒಂಥರ ಲಾಟ್ರಿ ಇದ್ದಂಗೆ, ಅದರಲ್ಲಿ ಏನೋ ಒಂದು ಹೆಚ್ಚಿಗೆ ಮಾತು ಅಂತ ಹೇಳುವಂಥದ್ದೇನಿಲ್ಲ. ಈಗೇನಪ್ಪ ಅಂತಂದರೆ ರೈತರ ಒಂದು ಆತಂಕ ಪಡುವಂಥ ವಿಷಯ ದಯವಿಟ್ಟು, ಯಾಕಂತಂದರೆ ಯಾರು ಆತಂಕ ಪಡುವಂಥದ್ದು ಬೇಡ. ಯಾಕಂದ್ರೆ ಬೀಜ ಸಾಕಷ್ಟಿದೆ. ಅದರಲ್ಲಿ ನಾನು ಮೊನ್ನೆನೇ ಒಂದು ವಿಡಿಯೋ ಮಾಡಿದಾಗೆಲ್ಲ ಹೇಳಿದೆ, ಶುಂಠಿ ದರ ದಿಢೀರ್ ಬೆಳವಣಿಗೆ ಅಂತಂದರೆ ಎಂಟರಿಂದ ಐದು ಸಾವಿರದಿಂದ ಎಂಟು ಸಾವಿರವರೆಗೆ ಶು ಬೀಜದ ಶುಂಠಿ ದರ. ಮತ್ತು ಏನಪ್ಪ ಅಂತಂದರೆ ಅಡ್ವಾನ್ಸ್ ಬುಕ್ಕಿಂಗು ಅಂದರೆ ಮೊದಲೇ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ ಒಂದಿಷ್ಟು ವಿಚಾರಗಳನ್ನ ಅಂದರೆ ವಿಡಿಯೋ ಮುಖಾಂತರ ತಿಳಿಸಿದ್ದೆ. ಅದರಲ್ಲಿ ಏನಪ್ಪ ಅಂದರೆ ಪರ ವಿರೋಧಗಳು ಎರಡೂ ಒಂದು ಒಂದು ಅಂದರೆ ಒಂದಿಷ್ಟು ಜನ ಕಮೆಂಟ್ಗಳು ಪರವಾಗಿ ಮಾಡಿದರೆ ಇನ್ನೊಂದಿಷ್ಟು ಜನ ಒಂದು ಕಮೆಂಟ್ಗಳು ವಿರೋಧವಾಗಿ ಮಾಡಿದ್ದಾರೆ. ಯಾಕಂತಂದರೆ ಅಲ್ಲಿ ಏನಾಗ್ತದೆ ಅಂತಂದ್ರೆ ಸಾಕಷ್ಟು ಅವರವರ ಒಂದು ಅನಿಸಿಕೆಗಳನ್ನ ಹೇಳ್ಕೊಂಡ್ರು. ಯಾಕಂದ್ರೆ ಹೆಚ್ಚಿಗೆ ಆದರೆ ನಿಮ್ಗೇನು ಕಷ್ಟನಾ ಅಂತೇಳಿ ಈ ಥರ ಎಲ್ಲ ಕೇಳಿದರೆ, ಆದರೆ ಅವ್ರಿಗೇನು ಕಷ್ಟ ಅಲ್ಲ, ನಮಗಂತೂ ಕಷ್ಟ ಅಲ್ಲ. ಯಾಕಂತಂದ್ರೆ ನಾವು ಒಂದು ಶುಂಠಿ ಬೆಳೀತಾ ಇದ್ದೇವೆ ಅಂತಂದರೆ ನಾವು ಒಂದು ಒಂದು ನೂರು ರೂಪಾಯಿ ಒಂದು ಹೆಚ್ಚಿಗೆ ಆದ್ರೂ ನಮಗೂ ಒಂದು ಖುಷಿನೇ. ಯಾಕಂದರೆ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಶುಂಠಿ ಬೆಳವಣಿಗೆ ಒಂದು ರೋಗ ಬಾಧಿತ ಶುಂಠಿಗಳು ಏನಿದಾವಲ್ಲ ಅಂಥವು ಏನಾಗ್ತದೆ ಸ್ವಲ್ಪ ಲಾಸ್ ಆಗ್ತಿರೋಂಥ ಸುಮಾರು ಜನ ಈ ವರ್ಷ ಲಾಸ್ ಆಗುವಂಥ ಅವಕಾಶ ಇರ್ತೈತಿ. ಈಗ ಬಂದಿರುವಂಥ ಶುಂಠಿನ ಒಂದು ಸ್ವಲ್ಪ ಡಬಲ್ ಅಂತಂದರೆ ಈಗ ಸ್ವಲ್ಪ ಮ ವರ್ಷದಕ್ಕಿಂತ ಈ ವರ್ಷ ಸ್ವಲ್ಪ ರೇಟ್ ಚೆನ್ನಾಗಿ ಸಿಗ್ಬೋದು ಅಂತೇಳಿ ಒಂದು ರೈತರಲ್ಲಿ ಒಂದು ಆಶೆ ಭಾವನೆ ಇರ್ತದೆ. ಹೀಗಾಗಿ ನನಗಂತೂ ಕಷ್ಟ, ನನಗೂ ಒಂದು ಖುಷಿನೇ. ಯಾಕಂತಂದರೆ ಕೆಲವೊಂದಿಷ್ಟು ಕಮೆಂಟ್ ಮಾಡಿದಾಗೆಲ್ಲ ಹೇಳಿದರು, ರೇಟ್ ಹೆಚ್ಚಿಗೆ ಆದರೆ ನಿಮ್ಗೇನು ಕಷ್ಟನಾ ಅಥವಾ ರೇಟ್ ಹೆಚ್ಚಿಗೆ ಆಗ್ತದೆ, ಅವ್ರವರು ಒಂದು ಅನಿಸಿಕೆಗಳನ್ನ ಒಂದು ಹಂಚ್ಕೊಂಡಿದ್ದಾರೆ ನಮ್ಮೊಟ್ಟಿಗೆ. ಹೀಗಾಗಿ ನಾನು ಈ ಒಂದು ಈ ವಿಡಿಯೋ ಮುಖಾಂತರ ಏನಪ್ಪ ಅಂದ್ರೆ ರೈತರಿಗೆ ಒಂದು ಏನಂದ್ರೆ ಒಂದು ಮನವಿ, ಒಂದು ಏನಂತಂದರೆ ಆತಂಕ ಪಡುವಂಥ ವಿಷಯ ಇರೋದಿಲ್ಲ. ಯಾಕಂದರೆ ಸಾಕಷ್ಟು ಬೀಜಗಳಿದ್ದಾವೆ, ಶುಂಠಿ ಬೀಜ. ಇದರಲ್ಲಿ ಯಾವುದೋ ಒಂದು ಕೊರತೆ ಸಿಗೋದಿಲ್ಲ. ಹಾಗಾಗಿ ಚೆನ್ನಾಗಿರುವಂಥ ಬೀಜಗಳನ್ನು ಮೊದಲೇ ಒಂದು ನೀವು ಅಕ್ಕ ನಿಮ್ಮ ಅಕ್ಕಪಕ್ಕದಾಗ ಹಳ್ಳಿ ಒಳಗೆ ಏನಂತಂದ್ರೆ ಅಲ್ಲಿ ಒಂದಿಷ್ಟು ಮೊದಲೇ ನೋಡ್ಕೊಂಡು ಇಟ್ಕೊಂಡು ನೀವು ಒಂದು ಬೀಜನ, ಒಂದು ಚೆನ್ನಾಗಿರುವಂಥ ಬೀಜನ ಮುಂದಿನ ದಿನಗಳಲ್ಲಿ ನೀವು ಖರೀದಿ ಮಾಡ್ಬೋದು. ಯಾಕಂತಂದರೆ ನಿಮಗೆ ಗೊತ್ತಾಗ್ತದೆ, ಕಣ್ಮುಂದೆ ಇರುವಂಥ ಪ್ಲಾಟ್ಗಳು ಇರ್ತವೆ. ಹಾಗಾಗಿ ಯಾವುದೋ ಒಂದು ರೋಗ ಬಾಧಿತ ಶುಂಠಿಗಳು ಇರದೇ ಇರುವಂಥ ಶುಂಠಿಗಳನ್ನ ನೋಡಿಕೊಂಡು ಖರೀದಿ ಮಾಡ್ಬೋದು. ಯಾಕಂತಂದರೆ ಈಗ ಒಂದು ರೈತರು ಭಾಳ ಏನೋ ಹೆಚ್ಚಿಗೆ ಒಂದು ಆತಂಕ ಪಡುವಂಥ ವಿಷಯ ಏನಿರೋದಿಲ್ಲ. ಕೆಲವೊಂದಿಷ್ಟು ಸುದ್ದಿಗಳು ಹಬ್ಬತಾನೆ ಇದ್ದಾವೆ. ಯಾಕಂತಂದರೆ ಕೆಲವೊಂದು ಕಡೆ ಭಾಗಕ್ಕೆ ಸ್ವಲ್ಪ ಬೀಜದ ಕೊರತೆ ಬರ್ಬೋದಿಲ್ಲ ಅಂತ ಹೇಳಲ್ಲ, ಕೆಲವೊಂದಿಷ್ಟು ಭಾಗದಲ್ಲಿ ಬರ್ತದೆ. ಯಾಕಂತಂದರೆ ಅಲ್ಲಿ ಸುಮಾರು ಶುಂಠಿಗಳು ಹಾಳಾಗಿದ್ದಾವೆ. ಹಾಗಾಗಿ ಈಗ ಏನಂತಂದ್ರೆ ಒಂದು ರೇಗುಡಿ ಶುಂಠಿಯಲ್ಲಿ ಏನೋ ಒಂದು ಬೀಜದ ಕೊರತೆ ಸಿ ಕಾಣಿಸೋದಿಲ್ಲ ಅನಿಸ್ತದೆ. ಒಂದು ಏನೋ ಒಂದು ಹಿಮಾಚಲ ಶುಂಠಿಯಲ್ಲಿ ಒಂದು ಬೀಜದ ಕೊರತೆ ಕಾಣಿಸ್ಬೋದು. ಯಾಕಂತಂದರೆ ಈ ಸರಿ ಶು ಹಿಮಾಚಲ ಶುಂಠಿ ಸಾಕಷ್ಟು ಹಾಳಾಗಿದ್ದಾವೆ ಅಂತೇಳಿ ಆ ಕಡೆ ಎಲ್ಲ, ಅಂತ ಅಂದರೆ ಈ ಮೈಸೂರು, ಹಾಸನ, ಚಿಕ್ಕಮಗಳೂರು ಈ ಕಡೆ ಒಂದು ಬೇಲೂರು, ಪಿರಿಯಾಪಟ್ಟಣ ಕಡೆ ಈ ಥರ ಒಂದು ಹಾಳಾಗಿದ್ದಾವೆ ಅಂತೇಳಿ ಒಂದಿಷ್ಟು ಮಾಹಿತಿ ಇದೆ. ಹಾಗಾಗಿ ಯಾರೂ ಒಂದು ಆತಂಕ ಪಡುವಂಥ ವಿಷಯ ಇರೋದಿಲ್ಲ. ಹೀಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೊಂದಿಷ್ಟು ಮನವಿ ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಖಂಡಿತವಾಗಿ ಈ ಒಂದು ವಿಡಿಯೋನ ಶುಂಠಿ ಬೆಳೆಗಾರರಿಗೆ ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಟಾಟಾ, ಬಾಯ್ ಬಾಯ್.